ಬರ್ಲಿ ಜೋರಾದ ಚಪ್ಪಾಳೆ. ಈ ಸಿನಿಮಾದ ಟೈಟಲ್ ಆರ್ ಪಿ. ಆರ್ ಪಿ ಸಿನಿಮಾದ ಟೈಟಲ್. ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಗವಿಪುರಂ ಗುಟ್ಟಳ್ಳಿ ಹಾಗೂ ಶ್ರೀ ರಘು ಡಿ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಅನ್ನದಾತರಾದ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು ಮತ್ತು ಹಾಗೂ ನನ್ನ ಬಂಧು ಮಿತ್ರರು, ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರಗಳು. ನನ್ನ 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 ಒಂದು ವಿಶ್ವಾಸಕ್ಕೆ ಬಂದಿರೋಂಥ ನನ್ನ ಸ್ನೇಹಿತರು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಿಮಗೆ ಇದು ನೋಡಿದ್ರಲ್ಲ ಏನು ಅನಿಸ್ತು ಅಂತ ಸ್ವಲ್ಪ ಏನಾರ ಮಾಹಿತಿ ಕೊಡೋಕ್ಕಾಗತ್ತೆ ಅಂತ ದಯವಿಟ್ಟು ಹೇಳ್ತೀರಾ? ಯಾಕೆ ಮೊದಲನೇದು ಸಬ್ಜೆಕ್ಟ್ ನಮ್ಮದು, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಮೇಡಮ್ ಬೇರೆ ಒಂದು ಕಷ್ಟಕ್ಕೆ ಸಂಗತಿಗೆ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ. ಆರ್ ಪಿ ಅಂದರೆ ಏನು ಮೇಡಮ್ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಅದು ಒಂದು ನನ್ನ ಇಬ್ಬರು ಸ್ನೇಹಿತರ ಹೆಸರು, ರಾಘವೇಂದ್ರ ಅಂತ, ಪ್ರಸಾದ್ ಅಂತ ಹೆಸರು. ಅವರಿಬ್ಬರ ಮೇಲೆ ಒಂದು ಸಬ್ಜೆಕ್ಟ್ ಮಾಡಿದ್ದೀನಿ. ಅಂದರೆ ಪ್ರಕೃತಿ ವಿರುದ್ಧ ಹಾಗೂ ಪ್ರಕೃತಿ ಸೃಷ್ಟಿ, ಈ ಎರಡು ಸಬ್ಜೆಕ್ಟ್ ಮೇಲೆ ನಾನು ಇದು ಮಾಡಿರೋಂಥದ್ದು. ಇದೇ ಆರ್ ಪಿ ಅಂದರೆ ಟೈಟ್ಲ್. ದಯವಿಟ್ಟು ಗೊತ್ತಾಗ್ತದ ಫಸ್ಟ್ ಟೈಮು. ಹಾಂ, thank you, ಧನ್ಯವಾದಗಳು.
ಸರ್, ಆರ್ ಪಿ ಅಂದ್ರೆ ಏನಂತ ಹೇಳಿದ್ರಿ. ಸೊ ಟೀಸರ್ ಲಾಂಚ್ ಮಾಡಿದ್ವಿ. ಸೊ ಯಾವ್ದಾದ್ರು ಹಾಡು ಏನಾದ್ರು ರಿವೀಲ್ ಮಾಡಕ್ಕಾಗತ್ತಾ ಅಥವಾ ಏನು ಸರ್ ಕಂಪ್ಲೀಟ್ ಸ್ಟೋರಿ ಯಾವ ಒಂದು ಬೇಸಿಸ್ ಮೇಲದ ಈ ಒಂದು ಸಿನಿಮಾ?
ಮೇಡಮ್, ಹಾಡಲ್ಲಿ ಹಾಡು ವೈರಲ್ ಬೇಕಾದ್ರೆ ಮಾಡ್ತೀವಿ. ಸ್ಟೋರಿ ಬಂದು ಜಸ್ಟ್ ಈಗ ಟೈಟಲ್ ಟೀಸರ್ ಬಿಟ್ಟಿರೋದು ನಾವು, ಟೈಟಲ್ನ ಟೀಸರ್ ಲಾಂಚ್ ಮಾಡಿರೋದು.
ಓಕೆ,
ಯಾಕಂದರೆ ಮಾಧ್ಯಮದ ಮುಂದೆ ನಾವು ಅವ್ರಿಲ್ಲ ಅಂದರೆ ನನ್ನ ಸಬ್ಜೆಕ್ಟ್ ಎಲ್ಲ ವೈರಲ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಸಾಂಗ್ ಒಂದು ವೈರಲ್ ಮಾಡ್ತೀನಿ ಬೇಕಾದ್ರೆ.
ಸೊ ಹಂತ ಓಕೆ.
ಒಂದು ಸಾಂಗ್ ನಾನೇ, ಒಟ್ಟು ಈ ಮೂವಿಗೆ ನಾಲ್ಕು ಸಾಂಗ್ ನಾನೇ ಬರ್ದಿರೋದು. ಒಂದು ಸಾಂಗು ನಂದು ಸುಮಾರು ಅವಾಗಿಂದನೂ ಮಾಡಬೇಕು ಅಂತ ಬರೆದಿಟ್ಟಿದ್ದೀನಿ. ಇವತ್ತು ಅದನ್ನು ಹೇಳೋ ಸ್ಟೇಜಿಗೆ ಬಂದಿದೆ, ಹೇಳ್ತೀನಿ.
ಅಲ್ಲ, ಈಗ ಸಾಂಗು ನೀವು ಈ ಸಿನಿಮಾಗೆ ಬರ್ತಾರೆ ಯಾವಾಗಲೂ ಬರ್ದಿರ್ತೀರಿ ಇನ್ಪುಟ್ ಆಗಿ.
ಇಲ್ಲ, ಇದು ಸಬ್ಜೆಕ್ಟ್ ನಾನು ಅವಾಗಿಂದನೂ ಮಾಡಬೇಕು ಅಂತಲೇ ಇದೆ. ಈ ಸಬ್ಜೆಕ್ಟ್ ಅವಾಗಿಂದ ಸುಮಾರು ಒಂದು ಒಂದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ. ಇದು ಅವಾಗಿಂದನೂ ಮಾಡಿರೋಂಥ ಸಬ್ಜೆಕ್ಟು. ಇವಾಗ ಈ ಟ್ರೆಂಡ್ಗಳು ನೋಡ್ಕೊಂಡ್ಬಿಟ್ಟು ನನಗೆ ಕಾರಣಾಂತರಗಳ ಸ್ವಲ್ಪ ನಂದು ಹೆಲ್ತ್ ಇಶ್ಯೂ ಆಯಿತು. ಅಪೆಂಡಿಕ್ಸ್ ಟೂ ಟೈಮ್ಸ್ ನನಗೆ ಅಟ ಅಪೆಂಡಿಕ್ಸ್ ಆಪ್ರೇಷನ್ ಆಗಿ ಓವರ್ ಆಲ್ ರೆಸ್ಟಲ್ಲಿದ್ದೆ, ಅದರಿಂದ ಮಾಡೋಕ್ಕಾಗಲಿಲ್ಲ. ಒಟ್ಟಲ್ಲಿ ನಾನು ಮಾಡುವಂಥ ಪ್ಲ್ಯಾನ್ ಇತ್ತು.
ಈ ನಿಮ್ಮಿಬ್ಬರು ಫ್ರೆಂಡ್ಗಳು ವಿರುದ್ಧ ಒಬ್ಬ ಪರ ಅಂತ ಪ್ರಕೃತಿ ಅದು ರಿಯಲ್ ಲೈಫಲ್ಲಿ ಅವ್ರು ಆ ಥರನೇ.
ಹಾ ಓಕೆ, ಖಂಡಿತ ರಿಯಲ್ ಲೈಫ್, ರಿಯಲ್ ಸ್ಟೋರಿ. ಇದು ರಿಯಲ್ ಲೈಫ್ ನಡೆದಿರೋಂಥ ಕಡೆಗೆ ಒಂದು ಜನಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ಒಳ್ಳೆ ಮೆಸೇಜು.
ಅವರಿಬ್ರು ಇದ್ದಾರೆ, ಅವ್ರ ಪರ್ಮಿಷನ್ ತಗೊಂಡಿದ್ದೀರಾ?
ಖಂಡಿತ ಇದ್ದಾರೆ, ಸ್ನೇಹಿತರ ಜೊತೆಲೇ ಇದ್ದಾರೆ, ಬೇರೆ ಅದಿಲ್ಲ. ಇಲ್ಲೇ ರಾಘವೇಂದ್ರ ಸರ್ ದಯವಿಟ್ಟು ವೇದಿಕೆ ಗುರುಗಳು ಕಳ್ಸಕ್ ಹೋಗಿದ್ದಾರೆ
ಹೇಳಿ ಅದೇ ಯಾಕೆ ಈ ಕತೆ ಮಾಡಬೇಕು ಅಂತ.
ಸರ್. ಖಂಡಿತ ಇದು ಒಂದು ಮೆಸೇಜ್ ಅಂದ್ರೆ ಒಂದು ಓರಿಯೆಂಟಲ್ ಸಿನಿಮಾ ಮಾಡಬೇಕು ಅಂತ, ಅಂದ್ರೆ ಜನಕ್ಕೆ ಒಂದು ಸಾಮಾಜಿಕವಾಗಿ ಈಗ ಒಂದು ಸಂಸಾರ ಇದು ಒಂದು ಇದಂಥದ್ದು, ಅಂದ್ರೆ ಪ್ರಕೃತಿ ಅಂದ್ರೆ ನೋಡಿ ಈಗ ಪ್ರತಿಯೊಂದು ನಾಶ, ಈಗ ನಾವು ಇರುವಂಥ ಜನರೇಷನ್ ಅಲ್ಲಿ ಪ್ರಕೃತಿ ಬಗ್ಗೆನೇ ಮಾಡ್ಬಿಟ್ಟು ಎಲ್ಲ ಆಪೋಸಿಟ್. ಈಗ ನೋಡಿ ಹೊಲ ಒಂದು ಪ್ರತಿಯೊಂದು ಒಂದು ಬೇಸಲ್ಲಿ ಹೇಳ್ಬೇಕು ಅಂದ್ರೆ ಆ, ಸ್ವಲ್ಪ ದಯವಿಟ್ಟು ನನಗೆ ಸ್ಟೋರಿ ಬೇಕಾದ್ರೆ ಹೇಳ್ತೀನಿ ಆಮೇಲೆ, ಎಲ್ಲ ಒಂದು ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀನಿ, ದಯವಿಟ್ಟು ನಮ್ಗೆ ಸ್ವಲ್ಪ ಇದಾಗ್ತಾ ಇದೆ
ಆಯ್ತು ಬಿಡಿ, ಬೇಡ ಡೈರೆಕ್ಟರ್.
ಸರ್. ಸರ್ ಕಪ್ಪು ಬಿಳುಪು ಅಂದ್ರೆ ಸಸ್ಪೆನ್ಸ್ ಅಲ್ಲ ಸರ್, ಅದೇ ಕಪ್ಪು ಬಿಳುಪು ಅಷ್ಟೇ. ಏನಕ್ಕೆ ಅಂದ್ರೆ ಅಲ್ಲಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರೆ ಜೀವನ ನೋಡಿ, ಈಗ ಹಗ್ಲು ಅನ್ನೋದಿದೆ, ರಾತ್ರಿ ಅನ್ನೋದಿದೆ, ಅಂದ್ರೆ ಹಗಲು ರಾತ್ರಿ ನಡೆಯುವಂಥದ್ದೇ ಪ್ರಕೃತಿ ವಿರುದ್ಧ ಪ್ರಕೃತಿ. ಪ್ರಕೃತಿ ಸ್ಟಾರ್ಟ್ ಆಗೋದು ಹಗಲಲ್ಲಿ, ಪ್ರಕೃತಿ ವಿರುದ್ಧ ಮಾಡೋದು ರಾತ್ರಿ. ಅಂದ್ರೆ ಕತ್ಲಲ್ಲಿ ಯಾರು ಮಾಡೋದು ಏನೋ ಗೊತ್ತಾಗಲ್ಲ, ಅದೇ ವಿರುದ್ಧ ಇದೆ.
ಸರ್ ನೀವು ಕಪ್ಪು ಬಿಳುಪು ಅಂತ ಅವ್ರ ಪತ್ರಕರ್ತರು ಗೊತ್ತು, ನೀವು ಅದು ಕಾಣ್ತಾನೆ ಉತ್ತರ ಕೊಡಬೇಡಿ.
ಹಾ ಹಾ ಸರ್,
ಯಾಕೆ ಇಟ್ಟಿದ್ದೀರಾ ಏನದು ಅಂತ ಕೇಳಿದೆ ನಾನು.
ಅದೇ ಸರ್ ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರೆ ಅದೇ ಸರ್ ಹೇಳಿದ್ನಲ್ಲ, ಅದೇ ಅದೇ ಸಬ್ಜೆಕ್ಟ್, ಅದೇ ಏನಿಲ್ಲ
ಅದನ್ನು ಹೇಳಿ, ನೀವು ಕಪ್ಪು ಬಿಳುಪು ಅಂತ ಗೊತ್ತಿಲ್ವಾ? ಬ್ಲ್ಯಾಕ್ ಆ್ಯಂಡ್ ವೈಟ್ ಕಪ್ಪು ಬಿಳುಪು ಅಂತ ನಮ್ಗೆ ಗೊತ್ತಿಲ್ವಾ?
ಸರ್. ಹಂಗಂತಲ್ಲ ಸರ್, ಖಂಡಿತ ಖಂಡಿತ ಸರ್, ಸರ್ ಖಂಡಿತ ಅದು ನಾನು ನಾವು ತಪ್ಪಾಗಿ ಮಾತಾಡಿ ದಯವಿಟ್ಟು ಕ್ಷಮಿಸಿ, ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ನಮಗೆ ಗೊತ್ತು ಸರ್.
ಸರಿಯಾಗಿ ಆನ್ಸರ್ ಮಾಡಿ ಅದನ್ನು. ಡೈರೆಕ್ಟರ್ ಕೊಡಿ ಸರ್, ಡೈರೆಕ್ಟರ್ ಕೊಡಿ, ಡೈರೆಕ್ಟರ್
ಸರ್ ಡೈರೆಕ್ಟರ್ ನಾವೇ, ಸಹ ನಿರ್ದೇಶಕರು ರಾಜದೇವ್ ಸರ್, ಬನ್ನಿ ಸರ್ ದಯವಿಟ್ಟು.
ಮತ್ತೆ ಡೀಟೇಲಾಗಿ ನೀವೇ ಹೇಳಲ್ಲ, ನೀನು ಯಾರು ಹೇಳ್ತಾರೆ? ನೀವೇ ಹೇಳ್ತೀರಿ.
ಸರ್ ಹಂಗಲ್ಲ ಅದು ಸರ್, ಸರ್ ಕತೆ ಹೇಳ್ತಾ ಇಲ್ಲ.
ಸಿನಿಮಾ ಬಗ್ಗೆ ಕತೆ ಹೇಳ್ತಾರೆ ಸರ್. ನಿಮಿಷ ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ
ಹಾಂ ಸರ್, ಹಾಂ ಸರ್, ಸರ್ ಇಲ್ಲಿ ಕರ್ನಾಟಕ ಸರ್.
ನೋಡಿ, ಎಲ್ಲಿ ಶೂಟ್ ಮಾಡ್ತೀರಾ, ಯಾರ್ಯಾರು ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ, ಡೀಟೇಲಾಗಿ ಹೇಳಿ.
ಹಾಂ ಸರ್, ಓಕೆ
ಅವಾಗ ಏನಾರು ಹಾಕ್ಬೋದು. ನೀವೇನು ಹೇಳಿಲ್ಲ ಅಂದ್ರೆ ಏನು ಮಾ ಇದು ಮಾಡೋಕ್ಕಾಗುತ್ತೆ? ನೀವು ಕತೆ ಹೇಳಿ ಅಂತ ಹೇಳ್ತಿಲ್ಲ.
ಸರ್, ಖಂಡಿತ ಖಂಡಿತ
ಅಲ್ಲಿ ಯಾರು ಇದ್ದಾರೆ, ಆರ್ಟಿಸ್ಟ್ ಯಾರು ಇದ್ದಾರೆ, ಎಲ್ಲೇ ಶೂಟ್ ಮಾಡ್ತೀರಾ,
ಸರ್. ಇಲ್ಲ, ಇನ್ನೊಂದು ಇನ್ನೊಂದು ಹೇಳಬೇಕು ಅಂದರೆ ಟೆಕ್ನಿಷಿಯನ್ಸ್ ಬಂದು ಈಗ ಎಲ್ಲ ಹೊಸಬ್ರೆ, ಅಂದರೆ ನಮ್ಗೀಗ ಮಾಡಿಕೊಟ್ಟಿರೋಂಥ ಟೆಕ್ನಿಷಿಯನ್ಸು ಈಗ ಜಸ್ಟಿಗೆ ಈಗ ಹೊಸ್ದಾಗಿ ಮಾಡಿರೋದು. ಇನ್ನು ನಾವು ಇನ್ನೂ ಬೇಸಿಕ್ಕಾಗಿ ಇನ್ನೂ ತೀರ್ಮಾನ ಮಾಡಬೇಕು ಅಂತ ಇದ್ದೀವಿ. ಮತ್ತು ಆರ್ಟಿಸ್ಟ್ಗಳಾದ್ರೂ ಇನ್ನೂ ನಾವು ಸೆಲೆಕ್ಷನ್ ಮಾಡಿಲ್ಲ. ಈಗ ಕಾರಣಾಂತರಗಳು ಏನಕ್ಕೆ ಅಂದರೆ ಇದು ಜಸ್ಟ್ ಟೈಟಲ್ ಟೀಸರು, ಇನ್ನೂ ನಾವು ಸೆಲೆಕ್ಷನ್ ಮಾಡಿಲ್ಲ ಅಂದರೆ ಕಾರಣ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೀವಿ. ಇದೊಂದು ಲಾಂಚ್ ಮಾಡಬೇಕು ಅಂತ ಒಂದು ಮಾಡ್ತಾ ಇದೀವಿ ಅಷ್ಟೇ, ಬೇರೆ ಏನಿಲ್ಲ.
ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ,
ಇನ್ನು ಇನ್ನು ನಾವು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಈಗ ಜಸ್ಟ್ ಇದು ಇವಾಗ ಏನಿದ್ದಾರೆ ಅವರೇ ಇದ್ದಾರೆ. ಫಸ್ಟ್ ನಮ್ಮ ಮೇನ್ ಆರ್ಟಿಸ್ಟ್ಗಳು ಪ್ರತಿಯೊಬ್ಬರದ್ದು ಇನ್ನು ನಾವು ಡಿಸೈಡ್ ಮಾಡಿಲ್ಲ. ಜಸ್ಟ್ ಈಗ ಒಂದು ಇಬ್ಬರು ಮಕ್ಕಳನ್ನ ಮತ್ತೆ ಒಬ್ಬರನ್ನ ನಮ್ಮ ಸ್ನೇಹಿತರು ಒಬ್ಬರನ್ನ ಡಿಸೈಡ್ ಮಾಡಿದ್ದೀವಿ ಆರ್ಟಿಸ್ಟಾಗಿ. ಅವ್ರ ಹೆಸರು ಒಬ್ಬ ದಕ್ಷಿತ್ ಗೌಡ ಅಂತ, ಇನ್ನೊಬ್ಬರು ನಿಖಿಲಾರ್ ಅಂತ, ಚಿಕ್ಕ ಚಿಕ್ಕ ಹುಡುಗರು. ಒಂದು ಕ್ಯಾರೆಕ್ಟರ್ ಫಿಕ್ಸ್ ಮಾಡಿ. ಅದು ಬಿಟ್ಟರೆ ರಾಘವೇಂದ್ರ ಸರ್ ನನ್ನ ಸ್ನೇಹಿತ ಸ್ನೇಹಿತರ ಜೊತೆಲಿ ಇದ್ದಾರೆ, ಅವ್ರನ್ನೂ ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದ್ದೀವಿ. ಜೊತೆಗೆ ನಾನು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀವಿ. ಓವರ್ ಆಲ್ ಕ್ಯಾರೆಕ್ಟರ್ ಒಂದು ಪ್ಲ್ಯಾನಲ್ಲಿ ಇಟ್ಟಿದ್ದೀವಿ
ಶೂಟಿಂಗ್ ಯಾವಾಗ?
ಸರ್. ಶೂಟಿಂಗ್ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಸರ್. ಈಗ ಮಾಡಬೇಕು ಅನ್ನೋ ಪ್ಲ್ಯಾನು ಫೆಬ್ರವರಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಜಸ್ಟ್ ಈಗ ಟೀಸರ್ ಶೂಟಿಂಗ್ಗೆ ನಾವು ನೆಕ್ಸ್ಟ್ ಮಂತಿಂದ ಮಾಡಬೇಕು ಅಂತ ಇದ್ದೀವಿ. ಟೀಸರ್ ಒಂದು ಒಂದು ಸ್ವಲ್ಪ ಲೇಟೆಸ್ಟ್ ವಿಭಿನ್ನವಾಗಿ ಮಾಡೋಣ ಅಂತ, ಡಿಫ್ರೆಂಟಾಗಿ ಮಾಡೋಣ ಅಂತ ಒಂದು ಆಸೆ. ಎಲ್ಲರೂ ಡೈರೆಕ್ಟ್ ಮುಹೂರ್ತಕ್ಕಂತ ಹೋಗ್ತಾರೆ, ನಾನು ಸ್ವಲ್ಪ ವಿಭಿನ್ನವಾಗಿ ಏನೋ ಒಂದು ಒಂದು ಇದು ಮಾಡೋಣ ಅಂತ ಒಂದು ಇದು ಸರ್ ಅಷ್ಟೇ. ನಮ್ಮ ಮಾಸ್ಟರ್ ಸರ್ ಮಾತಾಡ್ತಾರೆ, ದಯವಿಟ್ಟು ಸರ್ ಮಾತಾಡಿ ಸರ್, ಮಾತಾಡಿ.
ಇವ್ರು ಏನು ಮಾಡ್ತಾರೆ ಗೊತ್ತಾ?
ಸ- ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಮಾಧ್ಯಮ ಮಿತ್ರರಿಗೂ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಆ, ಹೇಳಿ ಸರ್, ಏನಂತ ಸರ್?
ನೀವು ಹೇಳಿ, ನೀವು ಹೇಳಿ.
ಆರ್ ಪಿ ಅಂದರೆ ಇವಾಗ ಆರ್ ಪಿ ಇವರು ಎಲ್ಲ ಸ್ಟೋರಿ, ಕತೆ, ಚಿತ್ರಕತೆ ಎಲ್ಲ ಇವ್ರು ಮಾಡಿದ್ದಾರೆ. ಪ್ರತಿಯೊಂದು ಇವ್ರದ್ದೇ. ನಾವು ಒನ್ಲಿ ಡೈರೆಕ್ಷನ್ ಅಂದರೆ ಸಹ ನಿರ್ದೇಶಕ ಥರ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡ್ತಾಯಿದ್ದೀನಿ ಅವರಿಗೆ. ಅವ್ರು ಏನು ಏನು ಹೇಳ್ತಾರೆ ಅದನ್ನ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಡೈರೆಕ್ಷನ್
ಅಲ್ಲ, ಡೈರೆಕ್ಷನ್ ಮಾಡ್ತಾಯಿದ್ದೀನಿ ಸರ್, ಡೈರೆಕ್ಷನ್ ಮಾಡಿದ್ದೀನಿ, ಮೂರು ಪಿಕ್ಚರ್ ಡೈರೆಕ್ಷನ್ ಮಾಡಿದ್ದೀನಿ ಆಲ್ರೆಡಿ. ಇವ್ರಿಗೆ ಸಪೋರ್ಟಿಂಗ್ ಮಾಡ್ತಾಯಿದ್ದೀನಿ ನಿಂತ್ಕೊಂಡು.
ಯಾವ ಪಿಕ್ಚರ್ ಮಾಡಿ ಅಂತ ಹೇಳ್ಬೇಕು ಅದನ್ನು.
ಇವಾಗ ಆರ್ ಪಿ ಅಂದರೆ ಇವಾಗ ಅವ್ರಂದ್ರು ಆರ್ ಪಿ ಅಂದರೆ ಇವ್ರು ಕೇಳಿದ್ರು ಆರ್ ಪಿ ಅಂದರೆ ಏನು ಅಂದ್ಬಿಟ್ಟು.
ಯಾವ ಪಿಕ್ಚರ್ ಮಾಡಿದಲ್ಲ, ಹುಡುಗನ ಹೆಸರು ಹೇಳ್ಬೇಕು.
ಬಟ್ ಆರ್ ಪಿ ಅಂದರೆ ಇವಾಗ ಇಬ್ಬರ ಹೆಸರಲ್ಲಿದೆ ಸರ್. ಆರ್ ಪಿ ಅಂತಂದರೆ ಆರ್ ರಾಘವೇಂದ್ರ ಅವರು ಮತ್ತು ಪ್ರಶಾಂತ್ ಅಂದ್ಬಿಟ್ಟು ಕರಿತೀರಿ. ಆರ್ ಪಿ ಇವ್ರ ಹೆಸ್ರ ಮೇಲೆ ಮಾಡ್ತಾರೆ ಸರ್ ಟೈಟ್ಲು.
ಥಿಯೇಟ್ರ್ ಟಿಕೆಟ್ ಇದು ಮಾಡೋದು ಆರ್ ಪಿನೇನಾ?
ಹಾಂ, ಆರ್ ಪಿ ಅಂದರೆ ಟೈಟ್ಲಲ್ಲಿ ಇದು ಮಾಡೋದಲ್ಲ ಸರ್. ಹೇಳಿ ಸರ್. ಹಾಂ, ಆಯ್ತು ಸರ್.
ಮೊದಲಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಯುವರಾಜು ಮತ್ತು ನಮ್ಮ ಮಾಸ್ಟ್ರು ಒಳ್ಳೆ ಫಿಲಮ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇವರು ಇಬ್ಬರು ಮಾಡಿದ್ದಾರೆ. ಇಲ್ಲಿ ಮಾತಾಡೋಕ್ಕೆ ನರ್ವಸ್ ಬೀಳ್ತಾ ಇದ್ದಾರೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಬಗ್ಗೆನೇ ಹೇಳಿದ್ರು. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಅವ್ರ ವಿಷಯದಲ್ಲಿ ಒಬ್ಬ ಮನುಷ್ಯ ಯಾವ ಥರ ಬೆಳಿಗ್ಗೆ ಯಾವ ಥರ ಇರ್ತಾನೆ, ರಾತ್ರಿ ಯಾವ ಥರ ಚೇಂಜ್ ಆಗ್ತಾನೆ ಅಂತ ಅದ್ರ ಬಗ್ಗೆ ಕುಲಾಂಶ ಮಾತಾಡಿದ್ದಾರೆ ಹತ್ರ ಅವರು. ಆದರೆ ಒಂದು ಒಳ್ಳೆ ಫಿಲಮ್ ಆಗುತ್ತೆ. ಯಾಕೆಂದರೆ ಅವ್ರು ಯಾವಾಗ ನಾಲ್ಕು ವರ್ಷದಿಂದ ಕನ್ಸು ಕಾಣ್ತಾರೆ. ಯಾಕಂದ್ರೆ ಸ್ಟೋರಿ ಯಾವಾಗಲೂ ಹೇಳ್ತಾ ಇದ್ರು, ಸರ್ ಹಿಂಗೆ ಮಾಡಿದ್ರೆ ಹಿಂಗೆ, ಹಿಂಗೆ ಮಾಡಿದ್ರೆ ಅಂತ. ಮಾಸ್ಟ್ರು ಅಷ್ಟೇ ಜೊತೆ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾಯಿದ್ರು ಈ ಫಿಲಮ್ ಮಾಡೋಕ್ಕೆ. ಮತ್ತು ಈ ಫಿಲಮು ಇನ್ನೂ ಹೆಚ್ಚಾಗಿ ಬರುತ್ತೆ. ಆ ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿ ಬರ್ದಿದ್ದಾರೆ. ನಾಲ್ಕು ಹಾಡು ಯುವರಾಜು ಅವ್ರು ಯಾವಾಗಲೂ ಒಂದು ಕಲ್ಪನೆ ಇತ್ತು. ಆ ಹಾಡು ಒಂದ್ಸರಿ ಕೇಳಿಸಿದ್ರು ನನಗೆಲ್ಲೋ ಟ್ರೈಲ್ ಮಾಡಿದ್ದು, ಅದಕ್ಕೆ ತಂದಿಲ್ಲ ಅದು ಬಾ ತುಂಬ ಚೆನ್ನಾಗಿದೆ ಹಾಡೋದು. ಒಬ್ಬ ಮನುಷ್ಯ ಯಾವ ಥರ ಬದುಕ್ಬೋದು, ಯಾವ ಥರ ಓ ಸತ್ತಾಗ ಏನಾಗ್ತಾನೆ ಅನ್ನೋದು ಕಥೆನ ತುಂಬ ಚೆನ್ನಾಗಿ ಎಣ್ಣಿಗೆ ಎಣ್ಗಿದ್ದಾರೆ. ಮತ್ತು ಈ ಕಾರ್ಯಕ್ರಮ, ಈ ಫಿಲಮು ಇನ್ನೂ ಯಶಸ್ವಿ ಕಾಣಲಿ ಅಂತ ನನ್ನೊಂದು ನಮಸ್ಕಾರ.
ఈ వేదికను అలంకరించిన గురువు గారైనటువంటి కాశీస్వాముల వారికి, మరి ఇక్కడ హాజరైనటువంటి మా మిత్రులందరికీ, శ్రేయాభిలాషులందరికీ నా హృదయపూర్వకంగా అభినందనలు తెలియజేస్తూ, మరి ఈ కార్యక్రమానికి మా స్నేహితుడు ఈయన మరి ఎక్కడి నుంచో ముఖ్య అతిథిగా మమ్మల్ని పిలిపించి మరి ఈ కార్యక్రమంలో ప్రారంభోత్సవం కార్యక్రమంలో ప్రత్యేక ఆహ్వానితులుగా ఆహ్వానించినందుకు ఆయనకు మీ అందరికీ ధన్యవాదాలు తెలియజేస్తూ, మరి ఆర్పి అంటే ఈ కాలంలో గుడుగు మించు టైంలో ఆర్పి అనేటువంటిది వెలకట్టలేని విలువైంది. ఆ వెలకట్టలేని విలువైనటువంటి టైంలోనే ఈ సినిమాను తీసుకుని పోయి సక్సెస్ విజయవంతం చే చేస్తూ నవజీవనములో మానవుడు, ప్రకృతి ఇవన్నీ గ్రామీణ ప్రాంతాల్లో ఏనాడో ఈ ఆన్లైన్ కాలం వచ్చిన తర్వాత అన్నీ అధోగతి పాలైపోయినవి.
R P rice film cinema story ಬೇರೆ ಇದೆ,
మరి ఈ సినిమా ద్వారా అక్కడ ఉన్నటువంటి జనాలందరికీ కూడా మరి ఉన్న ఉన్నది ఉన్నట్లు, లేనిది ఉన్నట్లు కల్పించడమే సినిమా.
ಆರ್ ಪಿ ಅಂದರೆ ರೈಸ್ ಫಿಲಮ್ ಮಾಡಿತ್ತು ತುಂಬ ಇದೆ ಅದರದ್ರಲ್ಲಿ. ಒಳ್ಳೆ ಅದು
మరి ఇది సక్సెస్ చేయడం విజయవంతమై కావాలని నా సాయశక్తులను కోరుతూ ప్రార్థిస్తున్నాను.
ಎಲ್ರಿಗೂ ನಮಸ್ಕಾರ. ನಮ್ಮ ಬ್ರದರ್ ಆದಂಥ ಯುವರಾಜ್ ಅವರಿಗೆ ಈ ಚಿತ್ರ ತುಂಬ ಯಶಸ್ಸನ್ನು ತಂದುಕೊಡ್ಲಿ ಅಂತ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. All the best.
Shri Anil ಗೌಡ್ರು, ಕೆಂಪೇಗೌಡ ಯುವಶಕ್ತಿ ವೇದಿಕೆ ಮತ್ತು ಈ ಸಿನಿಮಾದ one of the producer.
ಇಲ್ಲಿ ಬಂದಿರೋವಂಥ ಎಲ್ಲರಿಗೂ ನಮಸ್ಕಾರಗಳು. ನನಗೆ ಯುವರಾಜ್ ಸರು ಭಾಳ ಸ್ನೇಹಿತರು. ತುಂಬ ನಮ್ಮ ನನ್ನ ಈ ಒಂದು ಇದರಲ್ಲಿ ಭಾಳ ಒಳ್ಳೆ ಸ್ನೇಹಿತ, ಬಹಳ ವರ್ಷಗಳಿಂದ ಗೊತ್ತು ನನಗೆ ಯುವರಾಜ್ ಸರು. ಯಾವುದೋ ಒಂದು ತುಂಬ ಒಳ್ಳೆ ಪ್ರಯತ್ನ ಮಾಡಲಿಕ್ಕೆ ಸರ್ ಮುಂದಾಗಿದ್ದಾರೆ ಮತ್ತು ಅವ್ರ ಟೀಮು ಎಲ್ಲ ಎಲ್ಲ ನಾವೆಲ್ಲನೂ ಒಂದೇ ಟೀಮು. ಅದಕ್ಕೆ ಒಳ್ಳೇದಾಗಲಿ ಸರ್ಗೆ, ಆಲ್ the best ಹೇಳ್ತೀನಿ. ಅವರು ಇವತ್ತು ಏನು ಈ ಒಂದು ಆರ್ ಪಿ ಅನ್ನೋದನ್ನು ಸರ್ ಮಾಡ್ತಿದ್ದಾರೆ, ಅದು ಬಹಳ ಚೆನ್ನಾಗಾಗಲಿ, ಒಳ್ಳೆ ಯಶಸ್ಸು ಪಡೀಲಿ. ಇವತ್ತಿನ ದಿನ ಒಳ್ಳೆಯದು ನಮಗೆಲ್ಲ, because ತುಂಬ ಖುಷಿಯಿಂದ ಈ ಒಂದು ವೇದಿಕೆನ ಹಂಚ್ಕೋತಿದ್ದೀವಿ ನಾವೆಲ್ಲ. ಮತ್ತು ಇದಕ್ಕೋಸ್ಕರ ಸರ್ರು ಬಹಳ ಹಿಂದೆ ಅವ್ರು ನಿಂತು ಕೆಲಸ ಮಾಡಿದ್ದಾರೆ, ಇವತ್ತು ನಿಮ್ಮ ಮುಂದಿದ್ದಾರೆ. ಬಹಳಷ್ಟು ಕೆಲಸ ಅವ್ರದ್ದೇನೆ, ತುಂಬ ಇದಾಗಿ ಮಾಡಿದ್ದಾರೆ. ಇದು ಮಾಡಬೇಕು ಅನ್ನೋ ಒಂದು ಶ್ರೇಷ್ಠವಾದ ಒಂದೇನು ಅಂದರೆ ಈ ವಿಚಾರದಲ್ಲಿ ಭಕ್ತಿ ಅವರಿಗೆ ಒಂದು, ಅದು ತುಂಬ ಇಂಟ್ರೆಸ್ಟಾಗಿ ಮಾಡೋದು ಬಹಳ ಜನ ಕಡಿಮೆ. ಕೆಲವು ವಿಚಾರಗಳನ್ನ ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ದಾರೆ, ಅದನ್ನು ಅದಕ್ಕೆ ಖುಷಿ ಆಗುತ್ತೆ ನನಗೆ. ಮತ್ತು ನನ್ನನ್ನು ಇದರಲ್ಲಿ ಈ ಒಂದು ವಿಚಾರದಲ್ಲಿ ಪ್ರೊಡ್ಯೂಸರ್ ಆಗಿರ್ಬೋದು ತೊಡಗಿಸ್ಕೊಂಡಿದ್ದೀನಿ ನನ್ನ ನಾನು, ಅದಕ್ಕೆ ಖುಷಿ ಇದೆ. ಸರ್ ಅವಕಾಶ ನಮಗೆ ಕೊಟ್ಟಿದ್ದಾರೆ. Thank you so much.
Thank you ma'am.
ಸಭೆಯಲ್ಲಿ ಸೇರಿರ್ತಕ್ಕಂಥವ್ರಿಗೆ ಆರ್ ಪಿ ಸಿನಿಮಾ ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಮೊದಲನೇದು ಏನು ನಮ್ಮ ಲಾಂಚ್ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಅದಕ್ಕೆ ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಸಹ ಯುವರಾಜ್ ಅವರು ಸುಮಾರು ಒಂದೂವರೆ ವರ್ಷಗಳಿಂದ ನಾವು ಅವರು ಈ ಸಿನಿಮಾದ ಕ ಕನಸಲ್ಲಿ ನಾವು ಒಂದು ಸಣ್ಣ ಪುಟ್ಟ ಮಗುವಾಗಿ ಬೆಳ್ಕೊಂಡು ಬಂದಂಥವ್ರು. ಇದರ ಜೊತೆಯಲ್ಲಿ ಅವತ್ತು ರಾಜದೇವ್ ಆಗಿರ್ಬೋದು, ನಮ್ಮ ಪ್ರಕಾಶ್ ಆಗಿರ್ಬೋದು, ನಯನ, ಫೈಜಲ್ಲು, ಮತ್ತು ಲಿಂಗೇಶ್ ಸರ್ ಅವರು, ನಾಗೇಶ್ ಸರ್ ಅವರು, ಮತ್ತು ನಮ್ಮ ಮಧು, ಇವರೆಲ್ಲರೂ ಸಹ ಆವತ್ತಿಂದನೂ ಈ ಟಿ ಒಂದು ವರ್ಷ ಒಂದೂವರೆ ವರ್ಷ ಅಂತ ಯಾರು ಸಹ ಬೇಜಾರಾಗಲಿಲ್ಲ. ಲೇಟಾಗಿ ಇದು ಸ್ಟಾರ್ಟ್ ಆಗುತ್ತೋ ಯಾವಾಗ ಸ್ಟಾರ್ಟ್ ಮಾಡ್ತಾರೋ, ಬಟ್ ವೆಯ್ಟ್ ಮಾಡ್ತಾ ಇದೀವಿ. ಯಾಕಂದರೆ ಕಾನ್ಸೆಪ್ಟ್ ಚೆನ್ನಾಗಿದೆ, ಒಂದೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಈಗ ಸಿನಿಮಾನ ಮಾಡಕ್ಕೆ ಹೊರಟಾಗ ಒಂದು ಸ್ವಲ್ಪ ನಾವು ಕಾಯಬೇಕಾಗುತ್ತೆ. ಒಂದು ಯಶಸ್ಸು ಬೇಕು ಅಂದರೆ ನಾವು ಕಾಯಲೇಬೇಕಾದಂಥ ಪರಿಸ್ಥಿತಿ ಇತ್ತು. ಸೊ ಆದ್ರಿಂದ ಕಾದ್ವಿ. ಇವತ್ತು ಅದಕ್ಕೆ ಒಂದು ಫಸ್ಟ್ ಮುನ್ನಡಿಯನ್ನು ಬರಿತಾ ಇದ್ದಾರೆ. ಸೊ ನಮ್ಮ ಮೇನ್ ಪ್ರೊಡ್ಯೂಸರ್ ಆದಂಥ ಯುವರಾಜ್ ಅವರು, ಡೈರೆಕ್ಟರ್ ಆದಂಥ ಯುವರಾಜ್ ಅವರು ಮತ್ತು ರಾಜದೇವ್ ಅವರು, ಇವರು ಯಾವ ಥರ ನಮ್ಮನ್ನು ಯಾವ ಥರ ತೊಗೊಂಡೋಗ್ತಾರೆ ನಾವು ಅದ್ರ ತಕ್ಕಾಗೆ ಅವ್ರು. ಯಾಕಂದ್ರೆ ಬಂಡಿ ಓಡಿಸೋ ಕರೆಕ್ಟ್ ಆಗಿದ್ರೆ ನಾವು ಚಕ್ರಗಳಾಗಿರ್ಬೋದು, ಇಲ್ಲಾಂದ್ರೆ ಇದ್ದೇ ಕೂತ್ಕೊಂಡು ಬೇಕಾದ್ರೆ ಟ್ರಾವೆಲ್ ಮಾಡ್ತೀವಿ. ಅದಕ್ಕೆ ಏನಾಗುತ್ತೋ ನಮ್ಮ ಕೈಲಾದಂಥದ್ದು ಜೊತೆಯಲ್ಲಿ ಇದ್ದು ಸಹ ಸಹಕಾರವನ್ನು ಕೊಡ್ತೀವಿ. ಯಾಕಂದ್ರೆ ಇದರಲ್ಲೂ ಸಹ ಒಂದು ಅವಕಾಶ ಕೊಟ್ಟರು. ಇಲ್ಲಿ ದಕ್ಷಿತ್ ಗೌಡ ಅಂತ ನೋಡ್ತಾ ಇದ್ರೆ ನನ್ನ ಮಗನೇ. ಸೊ ಅದೊಂದು ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಸಹ ನಾವು ಅವ್ರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಯುವರಾಜ್ ಸರ್, ಎಲ್ ಎಲ್ಲರೂ ಮಧ್ಯಾಹ್ನ ನಿಂತ್ಕೊಳ್ಳಿ, ಎಲ್ಲರೂ ಮಧ್ಯಾಹ್ನ.
ಸರ್, ಎಲ್ಲರಿಗೂ ನಮಸ್ಕಾರ.
Sir, mic.
ಎಲ್ಲರಿಗೂ ನಮಸ್ಕಾರ. ನಾನು ಮತ್ತು ಯುವರಾಜ್ ಅವರು ಇದು ಒಂದು ವರ್ಷದಿಂದ ಈ ಫಿಲಮ್ ಲಾಂಚ್ ಮಾಡಬೇಕಂತ ನಾವು ತುಂಬ ಪ್ರಯತ್ನ ಮಾಡಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ ಈ ಫಿಲಮ್ ಲಾಂಚ್ ಮಾಡಬೇಕಂತ ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. Thank you.
ಎಲ್ಲರಿಗೂ ಹಾಗೂ ಯುವರಾಜ್ ಅವರು ತುಂಬ ಉತ್ಸಾಹ ಇಟ್ಟಿದ್ದಾರೆ ಇದ್ರ ಮೇಲೆ, ಆರ್ ಪಿ ಮೇಲೆ ಹೇಳಿದ್ದಾರೆ. ಸ್ಟೋರಿನ ಸ್ವಲ್ಪ ಏನು ಹೇಳಿಲ್ಲ, ಇದನ್ನು ಮಾತ್ರ ಟೀಸರ್ ನೋಡಿದ್ದೀನಿ, ನೋಡ್ಬೇಕು ಮುಂದಕ್ಕೆ ಏನಾಗುತ್ತೆ ಅಂತ. ಇದು ದೇವ್ರ ಫಿಲಮೋ ಇಲ್ಲ ಹುಡುಗರ ಫಿಲಮೋ ಗೊತ್ತಾಗ್ತಾ ಇಲ್ಲ. ಟೀಸರಲ್ಲಿ ಮಾತ್ರ ದೇವ್ರ ಥರ ಕಾಣ್ತಾ ಇದೆ, ಒಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ. ಅದನ್ನ ಹೇಳಂಗೂ ಇಲ್ಲ, ಅವರೆಲ್ಲ ಅದು ಮಾಡಿದ್ಮೇಲೆ ಹೇಳ್ತಾರೆ. ಇದು ಒಳ್ಳೇದಾಗ್ಲಿ ಅಂತೇಳಿ ಯುವರಾಜ್ ಸಪೋರ್ಟ್ ನಮ್ಗೆ ಇದ್ದೇ ಇರುತ್ತೆ ನಮ್ದು.
Thank you sir, thank
ಎಲ್ಲರಿಗೂ ನಮಸ್ಕಾರ. ಆರ್ ಪಿ ತಂಡಕ್ಕೆ ನನ್ನ ದೊಡ್ಡ ನಮಸ್ಕಾರ. ನನ್ನ ಮಗ ಅವರು ಅರ್ಜುನ್ ಜನ್ಯ ಸರ್ಗೆ ಒಂದು ಫೋರ್ಟೀನ್ ಮೂವಿಗೆ ರಿದಮ್ ಪ್ರೋಗ್ರಾಮಿಂಗ್ ಮಾಡಿದ್ದಾರೆ. ಆಮೇಲೆ ಚಂದನ್ ಶೆಟ್ಟಿ ಆಲ್ಬಮ್ಸಲ್ಲಿ ಅವರೇ ರಿದಮ್ ಮಾಡಿರೋದು. ಪೊಗರು ಅದೆಲ್ಲ ಫುಲ್ ಕಂಪ್ಲೀಟ್. ಇವತ್ತು ಹೈದ್ರಾಬಾದಲ್ಲಿದ್ದಾರೆ. ಇವತ್ತು ಅದಕ್ಕೆ ನಾನು ಫಂಕ್ಷನ್ಗೆ ಅಟೆಂಡ್ ಮಾಡಿದ್ದೀನಿ. ನಾನು ಮಗ ಇಬ್ಬರು ಸೇರಿ ಮ್ಯೂಸಿಕ್ ಮಾಡೋಣ ಅಂತ ಸರ್ ಆರ್ ಪಿ ಗ್ರೂಪ್ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ರಾಘವಂತ ಸರ್ ಮತ್ತು ಫುಲ್ ತಂಡ ನಮಗೆ ಒಂದು ಚಾನ್ಸ್ ಕೊಡ್ತಾ ಇದ್ದಾರೆ. ಒಳ್ಳೆ ಒಂದು ಮ್ಯೂಸಿಕ್ ಕೊಡೋಣ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. Thank you.